ತುಮಕೂರು ನಗರದ ಎಸ್ಪಿ ಕಚೇರಿ ಮುಂದೆ ಕ್ರಿಮಿನಾಶಕ ಸೇವನೆ ಮಾಡಿ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ನಡೆದಿದೆ. ನನ್ನ ಹಾಗೂ ನನ್ನ ಪತ್ನಿ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಶಿರಾ ಮತ್ತು ಬುಕ್ಕಾಪಟ್ಟಣ ಪೊಲೀಸರು ಕ್ರಮ ಕೈಗೊಳ್ಳದ ಕಾರಣದಿಂದ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಸಮೀಪದ ಪುರ ಗ್ರಾಮದ 35 ವರ್ಷದ ಪ್ರಸನ್ನಕುಮಾರ್ ಎಂಬಾತನು ವಿಷ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ. ಕೂಡಲೇ ಎಸ್ಪಿ ಕಚೇರಿಯ ಪೊಲೀಸರೇ ಈತನನ್ನು ಜಿಲ್ಲಾಸ್ಪತ್ರೆಯ ಟ್ರಾಮಾ ಕೇರ್ ಸೆಂಟರ್ಗೆ ಚಿಕಿತ್ಸೆಗಾಗಿ ದಾಖಲು ಮಾಡಿದ್ದಾರೆ. ಚಿಕಿತ್ಸೆಯಿಂದ ಚೇತರಿಕೆಯಲ್ಲಿದ್ದ ಪ್ರಸನ್ನಕುಮಾರ್ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಶ್ರೀರಂಗ ಎಂಬಾತ ಪುರ ಗ್ರಾಮದ ಶಾಲೆ ಸಮೀಪವೇ ಇದ್ದ ಪೆಟ್ಟಿಗೆ ಅಂಗಡಿಯಲ್ಲೇ ಮದ್ಯ ಮಾರಾಟ ಮಾಡುತ್ತಿದ್ದಾನೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಕೋಪಗೊಂಡ ಶ್ರೀರಂಗ ಮತ್ತು ಆತನ ಪತ್ನಿ ಹಾಗೂ ಮಗ ಸೇರಿ ನನ್ನ ಮನೆಗೆ ನುಗ್ಗಿ ನನಗೂ ಮತ್ತು ನನ್ನ ಹೆಂಡತಿಗೂ ಮನಬಂದಂತೆ ಹಲ್ಲೆ ಮಾಡಿದ್ದರು. ಈ ವಿಚಾರವಾಗಿ ಎಸ್ಪಿ ಕಚೇರಿಗೆ ದೂರು ನೀಡಿದ್ದೆವು. ಈ ಪ್ರಕರಣವನ್ನು ಶಿರಾ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿದ್ದರು. ಅವರು 20 ದಿನ ಕಳೆದರೂ ಈವರೆಗೂ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆ ಹಾಗೂ ಅವರುಗಳ ಪ್ರಾಣ ಬೆದರಿಕೆಯಿಂದ ಹೆದರಿ ಊರು ಬಿಟ್ಟಿದ್ದೇವೆ. ನನ್ನ ತಂದೆ ತಾಯಿಯೂ ಸಹ ಊರು ತೊರೆದಿದ್ದಾರೆ ಎಂದು ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವುದಾಗಿ ಪ್ರಸನ್ನಕುಮಾರ್ ಹೇಳಿದರು. ಹಾಗೆಯೇ ಪ್ರಸನ್ನಕುಮಾರ್ನ ಪತ್ನಿ ಕವಿತಾ ಸಹ ಈ ವೇಳೆ ಮಾತನಾಡಿದರು. ಆದರೆ ಊರಲ್ಲಿ ನಡೆಯುವ ಅಕ್ರಮವನ್ನು ತಡೆಯುವ ಪೊಲೀಸ್ನವರು ಕುಮ್ಮಕ್ಕು ನೀಡಿ ದೂರು ಕೊಟ್ಟು ನಾನೇ ತಪ್ಪು ಮಾಡಿದಂತೆ ವರ್ತಿಸುತ್ತಿದ್ದಾರೆ ಎಂದು ಪ್ರಸನ್ನ ದೂರಿದ್ದಾರೆ.
ಗಿರಿ ಜೈಲಿಗೆಲ್ಲ ಹೋಗಿ ಬಂದ. ಹೋಗಲಿ ಸರ್, ನಾವು ಹೇಳಿರೋದು ಒಳ್ಳೇದಕ್ಕೆ, ಕೆಟ್ಟದಕ್ಕೇನಲ್ವಲ್ಲ. ಆಯಿತು, ಸುಮ್ಮನಾದರು ಅವರು, ನಾವು ಸುಮ್ಮನಾದ್ವಿ. ನಾನೇ ಅಂತ ಗೊತ್ತಾಗಲಿಲ್ಲ ಅವ್ರಿಗೂ, ಸುಮ್ಮನಾದರು. ಈಗ ಮೊನ್ನೆ ಒಂದು ನಾನು ಹಂಗೆ ಮಾಡಿದ್ನಲ್ಲ, ಅವರು ನಮ್ಮ ಹೆಂಡ್ತಿ ಮೇಲೆ ಇನ್ನೊಬ್ರಿಗೆ ಕಟ್ಬಿಟ್ರು. ನಾನು ಗಲಾಟೆ ಮಾಡಿದೆ, ಇಲ್ಲ ಅಂತ ಹೇಳಲ್ಲ ಸರ್. ನಾನು ಕುಡ್ದೆ ಗಲಾಟೆ ಮಾಡಿದೆ ಸರ್, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಕುಡ್ದೆ ಗಲಾಟೆ ಮಾಡಿದೆ. ನಾವು ಬಟ್ಟೆ ಹಾಕಿ ನಂದು ವೀಡಿಯೋ ಮಾಡಿ ನಮ್ಮ ಮನೆಯವ್ರದ್ದು ನೈಟಿ ಪಾರ್ಟಿ ಎಲ್ಲಾರು ಹಾಕ್ಯಾರೆ. ಎದೆಗೆ ಕಾಲಾಗ ಒದ್ದವ್ರು. ಮನೆ ಒಳಗೆ ನುಗ್ಗಿ ಇವನೊಬ್ಬ ಹೊಡಿಬೇಕಂದ್ರೆ ಇವನಿಗೆ ಏನು ಬಲ ಐತೆ ಸರ್?
ಯಾರು ಹೊಡೆದಿದ್ದು?
ಇವ್ ಶ್ರೀರಂಗ ನಾನು ಮನೆ ಮಕ್ಕಳೆಲ್ಲ ಸೇರಿ ನುಗ್ಗಿ ನಮ್ಮ ಮನೆಯವ್ರನ್ನೆಲ್ಲ ಹೊಡೆದು.
ಎಷ್ಟು ಜನ ಹೊಡೆದ್ರು?
3 ಜನ ಸರ್.
ಯಾರ್ಯಾರು?
ಇವರು ಶ್ರೀರಂಗ, ಶ್ರೀರಂಗನ ಹೆಂಡತಿ, ಶ್ರೀರಂಗ ಮಗ
ಶ್ರೀರಂಗ್ ಹೆಂಡತಿ ಹೆಸರೇನು?
ರಂಗಮ್ಮ, ರಮೇಶ.
ಮಗನ ಹೆಸರು?
ಇವರೆಲ್ಲ ಸೇರಿ ನುಗ್ಗಿ ಹೊಡೆದು ಈಗ ನಾವೇನು ಮಾಡಿಲ್ಲ ಅನ್ನೋರಂಗೆ ಬಂದು ಸುಮ್ಮನಾದರು. ಈಗ ನಾನು ಊರಿಗೆ ಹೋದರೆ ನಗ್ತಾರೆ ಜನ, ಏನು ಮಾಡಿದೆ ಏನು ಬಿಟ್ಟು. SP ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. SP sir ಪಾಪ ಹೇಳಿರು, ಹೋಗಪ್ಪ ಸಿರಾ ಕೇಳಿದ್ರು. ಸಿರಾದಲ್ಲಿ ಸರ್ ಫೋನ್ ಮಾಡ್ತೀನಿ ಅಂದರು, ಫೋನು ಮಾಡಲ್ಲ. ಇತ್ಲಾಗ ಸಾಯೋಕ್ಕೂ ಬಿಡಲ್ಲ, ಬದುಕೋಕ್ಕೂ ಬಿಡಲ್ಲ. ಅವರೇ ಹೇಳಿ ಬಂದ್ರಂತೆ.
ಯಾವತ್ತು ಕೊಟ್ರಿ ಅದು ಸಿರಾಕ್ಕೆ?
ಸರ್ ಇಲ್ಲೇ ಕೊಟ್ಟಿದ್ದೆ, ಇಲ್ಲಿಂದ ಅಲ್ಲಿಗೆ ಕಳಿಸಿರು. ನಾನು ನೀನು ಹೋಗು, ನಾನು ಹಂಗೂ ಕೊಡೋಣ ಸರ್ ಅಲ್ಲೊಂದು ಒಂದೇ, ಬೇಡ ಹೋಗಪ್ಪ ನಾನು ಕಳಿಸ್ತೀನಿ. ಇವ್ರು ಇಲ್ಲಿ ಹೇಳಿರು, ಅವ್ರು ಯಾರು ಅರೆಸ್ಟ್ ಮಾಡಿ ಅದೇನು ಕೇಳ್ರಿ ಅಂತ. ಅವ್ರೇನು ಕೇಳಿಲ್ಲ ಸರ್. ಅವ್ರೇನು ಕೇಳಿರು ಅಂತಂದರೆ, ಊರಿಗೆ ಬಂದಿದ್ದಾರೆ, ದುಡ್ಡು ಕೊಟ್ಟು 5 ಜನನ ಅವ್ರದ್ದೇ ತಪ್ಪು ಅನ್ನೋಂಗೆ ಸುಳ್ಳು ಹೇಳಿ. ಪಾರ್ಟಿ ಪಾರ್ಟಿ ಇದ್ದಾಗ ಅಲ್ವಾ ಸರ್, ಎದುರು ಬದುರಿದ್ದಾಗ ನೀವು ಎದುರಿಗಿರ್ತೀರ, ನಾವು ಎದುರಿಗಿರ್ತೀರ, ನೀವು ಎದುರಿಗಿರ್ತೀರ, ಅವಾಗ ಹೇಳ್ಬೇಕು ತಾನೆ. ನಾವು ಬಂದೇ ಇಲ್ಲ ಅಲ್ಲಿಗೆ, ಊರಿಗೆ ಹೋಗಿಲ್ಲ ಸರ್, 20 ದಿನ ಆಗೈತೆ. ಬೇರೆಯವ್ರ ಮನೇಲಿದ್ದು ಜೀವನ ಮಾಡ್ತಾಯಿದ್ದೀವಿ. ಜೀವ ಬೆದರಿಕೆ, ಕೊಲೆ ಮಾಡಿಸ್ತೀವಿ, ಹಂಗೆ ಮಾಡಿಸ್ತೀವಿ ಅಂತೇಳಿ. ಇದಕ್ಕೆ ಒಬ್ಬ ಮೈನ್ ರವಿ ಅನ್ನೋನಿದ್ದಾನೆ, ಅವನೇ ಕ್ರಿಮಿನಲ್ ಇವಕ್ಕೆಲ್ಲ.
ಏನು ಕೆಲಸ ಮಾಡ್ತಾನೆ ಅವನು?
ಅಲ್ಲೆಲ್ಲ ಕಾಂಪೌಂಡ್ರ್ ಅಂತೆ ಸರ್, ದನಿನ ಆಸ್ಪತ್ರೆ ಎಂಥದ್ದು ಆಸ್ಪತ್ರೆ ಅದು. ಅವನೇನು ಮಾಡ್ಯಾರೆ ಅಂದರೆ, ನೋಡಿ ಇದೇ ಸ್ಕೂಲು, ನೋಡಿ ಸರ್ ಇದೇ ಸ್ಕೂಲು, ಆ ಗೋಡೆನೇ ಎಣ್ಣೆ ಅಂಗಡಿ. ಅದು ಕೇಳೋದು ತಪ್ಪ? ಬೇಜಾರು ನಡೀತಾ ಇದ್ದಾವೆ ಸರ್ ಇವರು. ಆಮೇಲೆ ಅಲ್ಲಿ ಕೃಷ್ಣರು ಅಂತ ರೋಡ್ನವ್ರು ಬಂದವ್ರೆ, ಅಲ್ಲಿ ಎಣ್ಣೆ ಅಂಗಡಿಗಳು. ಆಮೇಲೆ ಸಾಯಂಕಾಲದ ಹೊತ್ತು ಹಂದಿಗೆ ಸಿಡ್ಮದ್ದು, ಹಂದಿ ಸಾಯ್ಸೋಕ್ಕೆ ಸಿಡ್ಮದ್ದು ಇಕ್ಸೋದು ಎಲ್ಲ ಬೇಜಾನ್ ದಂಧೆ ಮಾಡ್ತಾವ್ರೆ.
ಅಲ್ಲ, ಅದು ಅಂಗಡಿನ ಏನದು ಎಣ್ಣೆ ಮಾರೋ ಅಂಗಡಿ?
ಸುಮ್ಮನೆ ಪೆಟ್ಟಿಗೆ ಅಂಗಡಿ, ಎಣ್ಣೆ ಅಂಗಡಿ, ನೆಪಾವು.
ದಿನಸಿ ಅಂಗಡಿ ನೆಪ.
ಹಾಂ, ಎಣ್ಣೆ ಅಂಗಡಿ ಸರ್ ಅದು, ಮಾಮೂಲಿ ಎಣ್ಣೆ ಅಂಗಡಿ, ರಾಜಾರೋಷ ಮಾರ್ತಾವ್ರೆ. ಯಾರನ್ನ ಕೇಳಿದ್ರೆ ಓ ನಮ್ಮನ್ನು ನೋಡ್ಕೊಳ್ಳೋಣ 10,000 ಬಿಸಾಕ್ತೀನಿ ಬರ್ತೀನಿ ಅಂತ.
ನೀವು SP office ಹತ್ರಕ್ಕೆ ಏನಕ್ಕೆ ಹೋದ್ರಿ ಇವತ್ತು?
ಸರ್ ನ್ಯಾಯನೇ ಸಿಕ್ಕಿಲ್ವಲ್ಲ ಸರ್ ನಮಗೆ, ನ್ಯಾಯ ಎಲ್ಲಿ ಸಿಕ್ಕಿದೆ ಸರ್?
ಅಲ್ಲ, ನೀವು ಸ್ಟೇಷನ್ಗೆ ಏನಾದ್ರು ಹೋಗಿದ್ರಾ SP ಅವ್ರು ಹೇಳಿದ್ಮೇಲೆ?
ಹೋಗಿ ಫೋನ್ ಮಾಡ್ತೀನಿ ಅಂತ ಹೇಳಿದರು ಸರ್, ಅವರೇ ಸಾಹೇಬರು ಫೋನ್ ಮಾಡಿದರು ನಮಗೆ, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟರೊಳಗೆ ಇವ್ರು ಏನು ಮಾಡಿರೋ, ಇವ್ರು ಬಂದೆಲ್ಲ ಹೇಳ್ಬಿಟ್ಟು ಇಲ್ಲ ಸರ್ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಿರೋ ಏನೋ. ಅವಾಗ ಏನಾಯಿತು, ನಮಗೆ ಫೋನೂ ಮಾಡಿಲ್ಲ, ಆ ಕಂಪ್ಲೇಂಟೂ ಇಲ್ಲ. ಅದ್ರಾಗ ಇವ್ರು ಯಾರೋ ಒಬ್ಬರು ಬಂದು ಪೊಲೀಸ್ನವರೇ ಹೇಳಿ ಬಂದ್ರಂತೆ, ಏನಂತ, ಅವನೇನಾದರೂ ಊರಿಗೆ ಬಂದರೆ ಹೇಳ್ರಿ, ನಾನೇ ಒದ್ದು ಎಳ್ಕೊಂಡು ಹೋಗ್ತೀನಿ ಅಂತ.
ಯಾರೋ ಪೊಲೀಸ್ನವರು?
ಪೊಲೀಸ್ನವರೇ ಯಾರು ಹೇಳಿರೋ ಗೊತ್ತಿಲ್ಲ, ಹೇಳಿರೋದಂತ ನಿಜ.
ಯಾರು ಬುಕ್ಕಾಪಟ್ಟಣ ಪೊಲೀಸಾ?
ಬುಕ್ಕಪಟ್ಟಣ ಪೊಲೀಸ ಯಾವ ಊರ ಸರ್? ನಾವು ಬಂದಿಲ್ಲ ಸರ್, ಊರಿಗೆ ಹೋಗಿಲ್ಲ ಸರ್, ಎದ್ರಕಂಡು ನಾವು. ನಮ್ಮ ತಂದೆ ತಾಯಿನೂ ಊರು ಬಿಟ್ಟವ್ರಿ, ನಮ್ಮ ತಂದೆ ತಾಯಿನೂ ಊರು ಬಿಟ್ಟವ್ರು, ಎದ್ರಕಂಡವ್ರಿಗೆ ಲೆಕ್ಕ ಹಾಕ್ರಿ.
ಅಲ್ಲ, ಶಿರಾ ಪೊಲೀಸ್.
ಆದರೆ ನಾವು ಅವ್ರಿಗೆ ಕೆಟ್ಟದ್ದು ಮಾಡ್ಬೇಕಂದ್ರೆ ಸರ್, ಒಬ್ಬ ಅಫಿಷಿಯಲ್ಗೂ ಈಗಲೂ ಬಳೆ ಹಾಕಿಸ್ಬೋದು. ಈಗಲೂ ನಾನಿಲ್ಲಿ ಮನೆಗಿದ್ದಂಗೆ ಬೇಕಾದ್ರೆ ಕರ್ಕೊಂಬರೋ ಅಂಥದ್ದೈತೆ. ಅದನ್ನು SP ಆಫೀಸವ್ರ ಮುಂದೆ ಈಗ ಬರ್ತಾರಲ್ಲ ಅವತ್ತೈತೆ. ನನ್ನ ಮೊಬೈಲ್ ಹೋಗಿದೆ ಸರ್ ಮನೆಗೆ, ನಾನು ಸುಳ್ಳು ಪಳ್ಳು ಹೇಳಲ್ಲ, ಮೊಬೈಲು ಹೋಗೋದು, ಮೊಬೈಲು ಅವರು ದುಡ್ಡು ಏನೇ ತಗೊಳೋದು ನನಗೆ ಬೇಜಾರಿಲ್ಲ. ನಮ್ಮ ಮನೆಯವ್ರಿಗೆ ಇಟ್ಕೊಂಡು ಒದೆ ಕೊಡೋಕ್ಕೆ ರೈಟ್ಸ್ ಯಾರು ಕೊಟ್ಟಿರೋದು ಇವ್ರು? ಈಗ ಹೆಣ್ಮಗನ ಹೊಡಿಬೇಕಂದ್ರೆ ಪೊಲೀಸ್ನವರೇನೆ ಬೇರೆ ಇರ್ತಾರೆ.
ಇವತ್ತೇನಾದ್ರು SP ಅವ್ರು ಕಂಡ್ರ ನೀವು ಇವತ್ತು?
ಇಲ್ಲ ಸರ್, ಯಾರೂ ಇರಲಿಲ್ಲ ಅಲ್ಲಿ, SP sir ಇರಲಿಲ್ಲ. ನನಗೆ ಭಾಳ ನೋವು ಸರ್, ಎಲ್ಲ ಜನ ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ಏನು ನಿನ್ನ ಹೆಂಡ್ತಿಗೆ ಹಿಂಗೆ ಮಾಡಿರು, ಇದು ಮಾಡಿಲ್ಲ, ಹಿಂಗೆ ಮಾಡಿರು, ಇದು ಮಾಡಿಲ್ಲ ಅಂತ. ಒಬ್ರಿಗಾದ್ರೆ ಏನಾದರೂ ಹೇಳ್ಬೋದು ಸರ್, ಈಗ ಎಲ್ಲರಿಗೂ ಹೇಳ್ಬೇಕಂದ್ರೆ ಏನು ಹೇಳೋಣ ಸರ್ ನಾವು? ಒಬ್ಬ SP ಸಾಹೇಬ್ರು ಹೇಳಿದ್ರು ಇವ್ರು ಏನು ಮಾಡಿಲ್ಲ ಅಂದರೆ ನಮ್ಮ ಮನಸ್ಸು ಏನಾಗುತ್ತೆ ಸರ್ ಅದು, ಅಲ್ವಾ ಸರ್?
ಅವರು ಅವತ್ತೇ ಹೇಳ್ಬಿಟ್ರು. ಫೋನ್ ಮಾಡ್ತೀನಿ ನಾನು ಸಿರಾ ಸ್ಟೇಷನಿಂದ ಒಂದು ಸತಿ ಫೋನ್ ಮಾಡಿರು, ಹಲೋ ನಾನು ಹೇಳ್ತೀನಪ್ಪ ಅಂದರು. ಅವ್ರು ಇಲ್ಲಿವರೆಗೂ ಫೋನು ಮಾಡಿಲ್ಲ, ಏನೂ ಇಲ್ಲ. ಕಂಪ್ಲೇಂಟ್ ಅದರಲ್ಲೇ ಇದೆ ನೋಡಿ ಸರ್, ಅಲ್ಲಿ ನಮ್ಮ ಮನೆಯವ್ರ ಹತ್ರ ಇದೆ, ಎಲ್ಲ ಬರ್ಕೊಟ್ಟಿದ್ದೀನಿ, ಏನೇನು ಆಕ್ಷನ್ ಆಗಲ್ಲ.
ಎಷ್ಟು ದಿವಸ ಆಯ್ತು SP ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟು?
20 ದಿವಸ ಆಗಿದೆ ಸರ್, ಡೇಟು ಇದೆ.
ಹ್ಞೂ.
ಆ ಕಂಪ್ಲೇಂಟ್ ಯಾವುದೇ ಆಕ್ಷನ್ನು ಇಲ್ಲ, ಏನಿಲ್ಲ.
ಯಾವುದೂ ಆ್ಯಕ್ಷನ್ ಇಲ್ಲ.
ನಮ್ಮ ಮನೆಯವ್ರದ್ದು ನಂದು ಬಟ್ಟೆ ಹಾಕಿದ್ರಲ್ಲ, ಆ ವಿಡಿಯೋ ತಗೊಂಬಿಟ್ಟವ್ರು. ಆ ವಿಡಿಯೋನ ಇವ್ರು ತೋರಿಸಿರು, ನಮ್ಮದೇ ತಪ್ಪು ಅನ್ನಂಗೆ ಮಾಡಿರೋದು ಈಗ. ಈಗ ನಮ್ಮದೇ ತಪ್ಪು.
ಈಗ ನೀವು SP office ಹತ್ರ ವಿಷ ಕೊಡಿದ್ರಲ್ಲ, ನಿಮ್ಮನ್ನ ಇಲ್ಲಿ ಯಾರು ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು?
ಹಾಂ, ಅವರೇ ಪೊಲೀಸ್ನವರೇ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು ಸರ್.
ಹೌದಾ?
ಅದು ಸುಳ್ಳು ಹೇಳಲ್ಲ, ನಮ್ಮ ಮನೆಯವರು ಅಲ್ಲೇ ಇದ್ದರು, ಅವರೇ ಕರ್ಕೊಂಬಂದಿಲ್ಲ ಅಡ್ಮಿಟ್ ಮಾಡಿರು, ಇದು ಮಾಡಿ ಹೋದರು ಸರ್. ನನಗೆ ಅಡ್ಮಿಟ್ ಮಾಡಿದ್ರೆ ಸತ್ತೋದ್ರೂ ಚಿಂತೆ ಇಲ್ಲ ಸರ್, ನನಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ನಮ್ಮೂರಾಗ ಎಣ್ಣೆ ಮಾರಬಾರ್ದು ಮೇಯ್ನು ಸರ್. ಸೊಲ್ಯೂಷನ್ಗಳು ಓಡಾಡ್ತಾ ಇದ್ದಾವೆ ಎಣ್ಣೆ ಅಂಗಡಿಗೆ. ಈ ವೈಟ್ ಸೊಲ್ಯೂಷನ್ ಅಂತ ಬರ್ತೀವಿ ಸರ್, ಸೊಲ್ಯೂಷನ್ನು ಮಾರ್ತಾವ್ರೆ. ಆ ವೇಸ್ಟ್ ಬಟ್ಟೆಯಲ್ಲಿ ಇಕ್ಕೊಂಡು ಮೂಸ್ತಾರಲ್ಲ, ಅದನ್ನು ಮಾರ್ತಾವ್ರೆ. ಈಗ ಮುಂದೆ ಮಕ್ಕಳು ಮರಿ ನಮ್ಮದೇನೋ ಬಿಡಿ ಹಾಳಾಗೋಗ್ಲಿ, ಮಕ್ಕಳು ಮರಿ ನಮ್ಮೂರಲ್ಲಿ ಫುಲ್ಲು ದಂಧೆ
ಏನು ಕೆಲಸ ಮಾಡ್ತೀರಾ ನೀವು?
ಸರ್. ರೈತರು ಸರ್ ನಾವು.
ರೈತರು.
ಹಾಂ, ಪ್ರಸನ್ನ ಕುಮಾರ್ ಅಂತ ಸರ್.
ಏನು ನಿಮ್ಮ ಹೆಸರು?
ಯಾವೂರು?
ಹಾಂ, ನಮ್ಮದು ಬುಕ್ಕಾಪಟ್ಟಣದ ಹತ್ರ ಪುರ.
ಯಾವೂರು? ಪುರ.
ಹಾಂ,
Thank you.
ಆಯ್ತು ಸರ್.
ಅಂದಿದ್ದವ್ರ ಮನೆ ತಗೋಗಿ ಬಾಯಿಗೆ ಬಂದಂಗೆ ಬೈಯೋರು ಇವರು.
ಹ್ಮ್.
ಬೈದ ಮೇಲೆ ಅವರು ಇನ್ನೊಬ್ಬ ಎಣ್ಣೆ ಮಾರೋನು ಬಂದವತ್ತೊಂದು ಜೋರಾಗಿ ಜಗಳ ಮಾಡ್ಬೇಕಾರೆ ಬಂದು ಒಳಗಡೆ ಇದ್ದವ್ರನ್ನ ಎಳ್ಕೊಂಡು ಕಪಾಳಕ್ಕೆ ಹೊಡೆದು ಎದೆಗೊದ್ದು ಊರ್ ಜನಗಳ ಮುಂದೆಲ್ಲ ಬಟ್ಟೆ ಎಲ್ಲ ಹಾಕಿದ್ದ. ಹಂಗೂ ಬಂದು SP ಆಫೀಸ್ನಾಗ ಕಂಪ್ಲೇಂಟ್ ಕೊಟ್ಟಿದ್ರು, ಏನು ರೆಸ್ಪಾನ್ಸ್ ಮಾಡಿಲ್ಲ ಅಂತೇಳಿ ಇವತ್ತು ಬಂದು SP ಆಫೀಸ್ನಾಗ.
ಯಾರು ಹೊಡೆದಿದ್ದವನು ಯಾರು?
ಶ್ರೀರಂಗ ಅಂತೇಳಿ.
ಶ್ರೀರಂಗ. ಹ್ಮ್. ಯಾವ ವಿಚಾರಕ್ಕೆ?
ಅದೇ ಹಿಂಗೆ ಎಣ್ಣೆ ಮಾರ್ತಾರಲ್ಲ ಅವರು ಶ್ರೀರಂಗನ.
ಇವ್ರು ಮಾರ್ತಾರೆ ಅಂತ. ಅವನ್ ಮಾರ್ತಾನೆ.
ನಮ್ಮ ಕಡೆ ಒಳಗಡೆ ಅಡಿಗೆ ಮಾಡ್ಕೊಂಡ್ ಕೂತಿದ್ದೆ, ಬಂದು ಎಳ್ಕೊಂಡು ಕಪ್ಪಳ ಕೊಡ್ದು ಎದೆಗೆಲ್ಲ
ಇವ್ರು ದೂರು ಕೊಟ್ಟು
ಶ್ರೀರಂಗವನ್ನು ಹೊಡೆದವನ ಮನೆಗೆ ಬಂದು ಹೋಗಿ ಎಷ್ಟೊತ್ತಲ್ಲಿ, ಯಾವಾಗ?
ನನ್ನ ಹೊಡೆದಿದ್ದು.
ಹ್ಮ್
SP ಆಫೀಸಿಗೆ ಕೊಟ್ಟಿದ್ರಾ?
ಹ್ಮ್. SP ಆಫೀಸಿಗೆ ಶ್ರೀರಂಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ.
ಶ್ರೀರಂಗ ಜಗ್ಗಣ್ಣ ಅನ್ನೋರ್ ಮೇಲೆ, ರವಿ ಅನ್ನೋರ್ ಮೇಲೆ.
ಮೂರ್ ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ.
ಕಂಪ್ಲೇಂಟ್.
ನಿಮ್ಮ ಮನೆಗೆ ನುಗ್ಗಿ ಹೊಡೆದಿದ್ರ ಅವರು? ನಿಮ್ಮ ಯಜಮಾನ್ರು ಹೊಡೆದಿದ್ರ?
ಅವ್ರಿಗೂ ಹೊಡೆದಿದ್ರು, ನನಗೂ ಹೊಡೆದಿದ್ರು.
ನಿಮ್ಗೂನು?
ಯಾಕಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ.
ಎಷ್ಟು ಜನ ಬಂದಿದ್ರು ಹೊಡಿಯೋಕ್ಕೆ?
ಅಲ್ಲಿಗೆ ಹೋಗಿಲ್ಲ ಸರ್, ನಾವು ಇಲ್ಲೇ ಬಂದು ಒಂದೇ ಸಲ ಇಲ್ಲಿ SP ಆಫೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
ಅಲ್ಲ, 20 ದಿವಸ ಆಯಿತು, ನೀವು ಅಲ್ಲೇ ದೂರು ಕೊಡ್ಬೋದಾಗಿತ್ತಲ್ಲ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಿ?
ಇಲ್ಲಿ SP ಆಫೀಸಲ್ಲಿ ತುಮಕೂರಲ್ಲಿ.
ಅವ್ರ ಆಕ್ಷನ್ ತಗೊಂಡಿರ್ಲಿಲ್ವಾ?
ಅವರು ಶಿರಾಕ್ಕೆ ಸ್ಟೇಷನಿಗೆ ಫೋನ್ ಮಾಡಿ ಹೇಳಿದ್ರು. ಮತ್ತೆ ರೆಸ್ಪಾನ್ಸ್ ನನಗೂ ಫೋನ್ ಮಾಡಿ ಕರೆದು ಮುಖ ಮುಖ ಏನು ಮಾತಾಡಿರ್ಲಿಲ್ಲ ಏನು.
ಹ್ಮ್.
ಅದಕ್ಕೆ ನಾವು ಸುಮ್ಮನೆ ಆಮೇಲೆ ನಮಗೂ ಯಾಕೋ ಹುಷಾರಿಲ್ಲ, ನನ್ನ ಮಗು ಕಾಲು ನೋವಾಗಿತ್ತು. ನಾವು ಸ್ವಲ್ಪ ದಿವಸ ನನ್ನ ತಂಗಿಯರು ಬೆಂಗಳೂರಲ್ಲಿದ್ದರು, ಅಲ್ಲಿ ಸ್ವಲ್ಪ ದಿನ ರೆಸ್ಟ್ ಮಾಡಿ ಇವ್ರಿಗೂ ಎದೆ ನೋವು ಎದೆ ನೋವು ಅನ್ನೋರು. ತೋರಿಸ್ಕೊಂಡು ನಮಗೂ ಹುಷಾರಿರ್ಲಿಲ್ಲ, ತೋರಿಸ್ಕೊಂಡು ಇನ್ನು ಇವತ್ತು ಬಂದಿದ್ದು ಸರ್ ಅಲ್ಲಿಂದ. ನಮ್ಮನ್ನು ಬಸ್ ಸ್ಟ್ಯಾಂಡಲ್ಲಿ ಕೂರಿಸಿ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರೆ ಒಂದು ಗಂಟೆ ಆದರೂ ಬರಲಿಲ್ಲ. ಆಮೇಲೆ ಬಂದು ಈಗ ಹೋಗಿ ಬರೋಣ ಬಾ ಅಂತಂದ್ರು ಹೋಗಿ ಹೋದು. ನಾನು ಇಲ್ಲೊಂದು ಕಾಲಿನ ಸೈಡಾಗ ಅಂತಿದ್ದೆ, ಅಲ್ಲೇ ಕುಡಿದ್ಬಿಟ್ಟು ಅಲ್ಲೇ ಮನೆಕೊಂಬಿಟ್ರು.
ಮನೆಗೆ
ಏನು ವಿಷ ಇದು? ವಿಷನಾ ಅದು?
ಹೌದು ಸರ್, ಏನೋ ಔಷಧಿ ಹೊಡಿತಾರ, ಗಿಡಕ್ಕೆ ಹೊಡಿತಾರ, ಹಣ್ಣುಗಳಿಗೆಲ್ಲ ಹೊಡಿತಾರಂತಲ್ಲ ಅದು.
ಹಾಂ ಹಾಂ ಹಾಂ. ಇವತ್ತು ಹೋಗಿ ಎಷ್ಟು ಗಂಟೆಗೆ ಹೋಗಿರಿ SP office ಹತ್ರಕ್ಕೆ?
ಅದೇ 3 ಗಂಟೆ ಆಗಿತ್ತು.
20 ದಿವಸದಿಂದ ನೀವು ಊರಲ್ಲಿ ಇರಲಿಲ್ವಾ?
20 ದಿನ ಇಲ್ಲಿ ಸಹ ಅಮ್ಮರ ಮನೆ ಸ್ವಲ್ಪ ದಿವಸ ಊರಲ್ಲಿ ಜಾತ್ರೆ ಇತ್ತು, ತೆವಡಹಳ್ಳಿ ಅಂತೇಳಿ.
ಯಾವ ಊರಲ್ಲಿ ಇದ್ರಿ? ಹ್ಞೂ
ಅಲ್ಲಿ ಸ್ವಲ್ಪ ದಿವಸ ಇದ್ದು, ಜಾತ್ರೆ ಇತ್ತು ಇದ್ದು.
ಹ್ಞೂ
ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬಂದು ಇಲ್ಲಿದ್ದು.
SP ಅವ್ರೇನು ಕ್ರಮ ಕೈಗೊಂಡಿಲ್ಲ ಅಂದ್ಬಿಟ್ಟು ಇವ್ರು ಆ ಥರ ಮಾಡಿರೋದಾ?
ಆಮೇಲೆ ಊರಲ್ಲಿ ಮನೆಗೆ ನುಗ್ಗಿ ಹೊಡೆದ್ರು ಅಂದ್ರಲ್ಲ, ಎಷ್ಟು ಜನ ಬಂದು ನೋಡಿದ್ರು?
ಅವನು ಶ್ರೀರಂಗನನು, ಅವ್ರ ಮಗ, ಅವ್ರ ಹೆಂಡತಿ.
ಅವರು ಎಣ್ಣೆ ಮಾರ್ತಿದ್ರು, ಎಣ್ಣೆ ವಿರುದ್ಧವಾಗಿ ನೀವು ದೂರು ಕೊಟ್ರಾ?
ದೂರ ಅಂತ ಕೊಟ್ಟರೆ ನಮ್ಮ ಪಡೆ ಇದು ಕುಡ್ದು ಗಲಾಟೆ ಮಾಡೋರು. ಗಲಾಟೆ ಈಗ ಅವ್ರಿಗೆ ಶಿಕ್ಷೆ ಕೊಡ್ಲಿ, ಕುಡ್ದು ಗಲಾಟೆ ಮಾಡ್ತಾರಲ್ಲ ಅವ್ರಿಗೆ ಕೊಡ್ಲಿ. ನನ್ಗೆ ಹೊಡಿ ಅಂತದೇನು? ಸುಮ್ಮ ಮನೆ ಒಳಗೆ ಇದ್ದಾಳೆ ಎಳ್ಕೊಂಬಂದು ಊರ್ ಜನಗಳ್ನು ಎಷ್ಟೊಂದು ಜನ ಅವ್ರ ಮುಂದೆಲ್ಲ ನೈಟಿ ಹಾಕಿ ಎದೆಗೊದ್ದು ಕಪಾಳಕ್ಕೊದ್ದು ಅಷ್ಟು ಹಿಂಸೆ ಕೊಟ್ಟು ಬಿಟ್ರು. ನಮ್ಮ ಮರ್ಯಾದೆ ಎಷ್ಟು ಹೋಗೈತೆ ಹೇಳ್ರಿ. ಚಿತ್ರಹಿಂಸೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಞೂ.
ದಿನ ಬರೀ ಜಗಳ, ಊಟ ತಿನ್ನೋಕ್ಕೂ ನೆಮ್ಮದಿ ಇರ್ಲಿಲ್ಲ, ಹಂಗೆ ಮಾಡ್ಬಿಟ್ರು.
ಎಣ್ಣೆ ಮಾರ್ತಾರೆ ಅಂತ ಹೇಳಿದ್ರಲ್ಲ, ಎಣ್ಣೆ ಮಾರ್ತಾರೆ ಅಂತ ಯಾರ ಎಣ್ಣೆ ಮಾರ್ತಿದ್ದವ್ರು ಯಾರು?
ಶ್ರೀರಂಗನ.
ಅವ್ರ ಮೇಲೆ ಎಲ್ಲಿಗೆ ದೂರು ಕೊಟ್ಟಿದ್ದೀರಾ ನೀವು?
ಇಲ್ಲೇ ಸರ್, ಕಂಪ್ಲೇಂಟಲ್ಲೆಲ್ಲ ಬರ್ಕೊಟ್ಟಿದ್ದೀವಿ.
SP ಆಫೀಸಿಗೆ ಬರ್ಕೊಟ್ಟಿದ್ದೀರಾ ಎಣ್ಣೆ ಮಾರ್ತಾರೆ ಅಂತ?
ಕೊಟ್ಟಿದ್ವಿ.
ಓ, ಅವರು ಎಣ್ಣೆ ಮಾರ್ತಾರೆ, ಅಂಗಡೀಲಿ ಇಟ್ಕೊಂಡು ಎಣ್ಣೆ ಮಾರ್ತಾರೆ, ಪೆಟ್ಟಿಗೆ ಅಂಗಡೀಲಿ ಇಟ್ಕೊಂಡು ಅಂಗಡಿ.
ಓ ಮಾಡ್ತಾರೆ.
ಹಾಂ, ನೀವು ದೂರು ಕೊಟ್ಟಿದ್ರಿ.
ಕೊಟ್ಟಿದ್ದೀವಿ.
ಆ ಥರ ಇವರು ದೂರು ಕೊಟ್ಟಿದ್ದಾರೆ. ಹಂಗಾಗಿ ಅವರು ನಿಮ್ಮ ಮೇಲೆ ನಿಮ್ಮ ಗಂಡಂಗೆ ಹೇಳ್ಕೊಟ್ಟಿದ್ದಾರೆ.
ಎಣ್ಣೆ ಮಾರ್ತಿದ್ದವ್ರು ಯಾರು?
ಹೇಳ್ಕೊಟ್ಟದ್ದು ಶ್ರೀರಂಗನ.
ಶ್ರೀರಂಗ ಅನ್ನೋರು ಎಣ್ಣೆ ಮಾರ್ತಿದ್ರು. ಅವರೆಲ್ಲ ಸೇರ್ಕೊಂಡು, ಅವ್ರ ಮನೆಯವರು ಅವರೆಲ್ಲ ಸೇರ್ಕೊಂಡು ನಿಮ್ಗೆ ಬಂದು ಹೊಡೆದಿದ್ದಾರೆ.
ಪೆಟ್ಟಿಗೆ ಅಂಗಡಿ.
ನಮ್ಮನ್ನು ಇದ್ದಿದ್ದು.
ನೀವು ದೂರು ಕೊಟ್ಟಿದ್ದೀರಿ ನೀವು.
ಏನು ದಿನಸಿ ಅಂಗಡಿಲಿ ಎಣ್ಣೆ ಮಾರ್ತಿದ್ರಾ?
ಅಲ್ಲಿ ಸ್ಕೂಲ್ ಹತ್ರ ಒಂದು ಪೆಟ್ಟಿಗೆ ಅಂಗಡಿ ಇತ್ತು, ಅಲ್ಲೂ ಮಾರೋರು. ಇನ್ನೊಬ್ರು ಕೃಷ್ಣರು ಅಂತ ಕೆಲಸ ಮಾಡ್ತಾರೆ ಪುರ ಗ್ರಾಮದಲ್ಲಿ, ಕೃಷ್ಣರು ಅಂತ ಪುರ ಪುರ ಅಲ್ಲೂ ಮಾರೋರು.
ಎಲ್ಲಿ? ಕುರ ಗ್ರಾಮದಲ್ಲ? ಕುರ ಕುರ.
ಇಲ್ಲಿ ಇಲ್ಲೊಬ್ರು ನೋಡ್ಕೊಂಡ್ರು, ಅಲ್ಲೊಬ್ರು ನೋಡ್ಕೊಂಡು, ಎಲ್ಲಿ ಬೇಕು ಅಲ್ಲೇ ಮಾರೋರು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕುಡಿಯಕ್ಕೆ ಶುರು ಮಾಡೋರು.
SP ಆಫೀಸ್ಗೆ ಎಷ್ಟು ಗಂಟೆಗೆ ಹೋಗಿದ್ರಿ ನಿಮ್ಮ ಮನೆಯವರು?
ಅಲ್ಲೊಂದು 3 ಗಂಟೆ 3:30 ಆಗಿತ್ತು.
ನೀವು ಎಲ್ಲಿಂದ ಬಂದ್ರಿ?
ನಾ ಬೆಂಗಳೂರಿಂದ ಬಂದಿದ್ದು ಸರ್.
ಬೆಂಗಳೂರಿಂದ ಬಂದ್ರಿ. ನೀವು ನಿಮ್ಮ ಯಜಮಾನರು ಬೆಂಗಳೂರಿಂದ ಬಂದ್ರಿ. ಮಗು?
ಮಗು ಅಲ್ಲೇ ಬಿಟ್ಟು ಬಂದು ಸರ್.
ಹ್ಞೂ.
ಇಲ್ಲಿ ದಿನ ಹಿಂಗೆ ಮತ್ತೆ ಹಿಂಗೆ ಜಗಳ ಆಡಿದ್ರೆ ಅದು ಇನ್ನು ಚಿಕ್ಕ ಹುಡುಗ, ಅದಕ್ಕೆ ಅಲ್ಲೇ ಬಿಟ್ಟು ಬಂದು.
ನಿಮ್ಮನ್ನ ಬಸ್ ಸ್ಟ್ಯಾಂಡಲ್ಲಿ ಕೂರಿಸ್ಬಿಟ್ಟು ನಿಮ್ಮ ಯಜಮಾನ್ರು ಹೋಗಿ SP office ಹತ್ರ ಹೋಗ್ಬಿಟ್ಟು
SP office ಇಬ್ರು ಬಂದು ಸರ್. SP ಆಫೀಸಕ್ಕೆ ನಮ್ಮ ಗೌರ್ಮೆಂಟ್ ಬಸ್ ಹತ್ರ ಕೂರಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿ ಬಂದ್ರು. ಬಂದು ಒಂದು ಗಂಟೆ ಆದ್ರೂ ಬರ್ಲಿಲ್ಲ. ಆಮೇಲೆ ಬಂದ್ರು, ಇಬ್ರು ಬಂದು ಆಟೋದಲ್ಲೇ ಹೋದ್ರು. ಅಲ್ಲೊಂದು ಕಾರ್ ನಿಂತು, ನಾನು ಈ ಕಡೆ ಸೈಡಿಗೆ ಹೋದೆ, ನಾನು ಇವ್ರಿಬ್ರು ಹೋಗಿದ್ದು.
ಯಾರ ಜೊತೆಲಿ ಹೋದ್ರು? ಹ್ಞೂ.
ಬಂದು ನಾನು ತಂದಿರೋದು ಗೊತ್ತಿಲ್ಲ, ತಗೊಂಬಿಟ್ಟು ಅಲ್ಲೇ ಕುಡಿದ್ಬಿಟ್ಟು ಅಲ್ಲೇ ಮನೆ ಕಂಬಿಟ್ರು.
ಅಲ್ಲಿಂದ ಇಲ್ಲಿಗೆ ತಂದವ್ರು ಯಾರು?
ಹಾ,
ಅಲ್ಲಿಂದ ಇಲ್ಲಿಗೆ ಏಂತ್ರಲ್ಲಿ ತಂದ್ರಿ?
ಏನಂತ ತಂದ್ರೆ ಎಲ್ಲ ಹೋಗಿದ್ರಲ್ಲ ಅವಾಗೆಲ್ಲ ತಗೊಂಬಂದಿದ್ದಾರೆ ಅನ್ನೋ ಗೊತ್ತಿಲ್ಲ.
ಅಲ್ಲಲ್ಲ.
ನಮ್ಗೆ ಕೂರಿಸ್ಬಿಟ್ಟದ್ರು.
ಅಲ್ಲಲ್ಲ, SP ಆಫೀಸಲ್ಲಿ ವಿಷ ಕುಡಿದ್ಮೇಲೆ ಅಲ್ಲಿಂದ ಇಲ್ಲಿಗೆ ಯಾರು ಕರ್ಕೊಂಬಂದ್ರು?
ಅವ್ರು ಯಾರೋ ಕರ್ಕೊಂಬಂದ್ರು, ಪೊಲೀಸ್ ಸ್ಟೇಷನ್ ಇಂದ ಯಾರೋ ಕರ್ಕೊಂಬಂದು, ಅವ್ರು ಯಾರೋ ಬಂದಿದ್ರು, ಹೆಸರು
ಪೊಲೀಸ್ನವರೇ ಕರ್ಕೊಂಬಂದ್ರಾ?
ನಿಮ್ಮ ಹೆಸರೇನು?
ಗೊತ್ತಿಲ್ಲ. ಕವಿತಾ.
ನೀವೇನು ಕೆಲಸ ಮಾಡ್ತೀರಾ?
ಮನೇಲಿ ಇರ್ತೀನಿ.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ಅವರು ಕೂಲಿ ಹೋಗ್ತಾರೆ, ಜಮೀನು ಐತೆ, ಜಮೀನ್ ಕಡೆ ಕೆಲಸ ಮಾಡ್ತಾರೆ.